ಪಾಕ್ ರೇಂಜರ್ಗಳ ಜೊತೆ BSF ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂತಹ BSF ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ BSF ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ BSF ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ BSF ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ. ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ. ನಿನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು. ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ. ಈಗ BSF ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗ್ಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗ್ಬೇಕು. ಇಲ್ಲಿ ಪಾಕಿಸ್ತಾನ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ಆಚೆಗೆ ಪಾಕ್ ರೇಂಜರ್ಗಳ ಜೊತೆ BSF ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂತಹ BSF ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ BSF ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ BSF ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ BSF ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ. ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ. ನಿನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು. ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ. ಈಗ BSF ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗ್ಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗ್ಬೇಕು. ಇಲ್ಲಿ ಪಾಕಿಸ್ತಾನ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ಆಚೆಗೆ ಪಾಕ್ ರೇಂಜರ್ಗಳ ಜೊತೆ BSF ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂತಹ BSF ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ BSF ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ BSF ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ BSF ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ. ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ. ನಿನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು, ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ. ಈಗ ಬಿ ಎಸ್ ಎಫ್ ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗ್ಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗ್ಬೇಕು. ಇಲ್ಲಿ ಪಾಕಿಸ್ತಾನ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ವಶಕ್ಕೆ ವಶಕ್ಕೆ ಪಡೆದುಕೊಂಡಿದ್ದಂಥ ಪಾಕ್ ರೇಂಜರ್ಗಳ ಜೊತೆ ಬಿ ಎಸ್ ಎಫ್ ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂಥ ಬಿ ಎಸ್ ಎಫ್ ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ ಬಿ ಎಸ್ ಎಫ್ ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ ಬಿ ಎಸ್ ಎಫ್ ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ ಬಿ ಎಸ್ ಎಫ್ ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ, ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ. ನಿನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು, ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ. ಈಗ ಬಿ ಎಸ್ ಎಫ್ ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗ್ಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗ್ಬೇಕು. ಇಲ್ಲಿ ಪಾಕಿಸ್ತಾನ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ವಶಕ್ಕೆ ವಶಕ್ಕೆ ಪಡೆದುಕೊಂಡಿದ್ದಂಥ ಪಾಕ್ ರೇಂಜರ್ಗಳ ಜೊತೆ ಬಿ ಎಸ್ ಎಫ್ ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂಥ ಬಿ ಎಸ್ ಎಫ್ ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ ಬಿ ಎಸ್ ಎಫ್ ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ ಬಿ ಎಸ್ ಎಫ್ ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ ಬಿ ಎಸ್ ಎಫ್ ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ, ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ. ನಿನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು, ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ.
ಈಗ BSF ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗಬೇಕು. ಇಲ್ಲಿ ಪಾಕಿಸ್ತಾನ ಏನು ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ಆಚೆಗೆ ವಶ ಪಾಕ್ ರೇಂಜರ್ಗಳ ಜೊತೆ BSF ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂತಹ BSF ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ BSF ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ BSF ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ BSF ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ, ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್ ನಡೀತಾ ಇದೆ ಅನ್ನೋ ಮಾಹಿತಿ ಇದೆ. ಮೊನ್ನೆ ಕೂಡ ವೈಟ್ ಫ್ಲಾಗ್ ಮೀಟಿಂಗ್ ಇತ್ತು, ಅಧಿಕಾರಿಗಳು ಕೂಡ ತೆರಳಿದ್ರು, ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು ಬಂದಿರಲಿಲ್ಲ. ಈಗ BSF ಮುಖ್ಯಸ್ಥರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಮುಖ್ಯಸ್ಥರು ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಮತ್ತೊಮ್ಮೆ ವೈಟ್ ಫ್ಲಾಗ್ ಮೀಟಿಂಗ್ಗೆ ಕರೆದಿದ್ದಾರೆ. ರೀತಿಯಲ್ಲಿ ಆತನನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರುವಂತ ಕೆಲಸ ಆಗಬೇಕು ಅಂತಾರೆ ಮೊದಲಿಗೆ ಮಾತುಕತೆ ಆಗಬೇಕು. ಇಲ್ಲಿ ಪಾಕಿಸ್ತಾನ ಏನು ಡಿಮ್ಯಾಂಡ್ ಇಡುತ್ತೆ ಈ ಒಂದು ಸಂದರ್ಭದಲ್ಲಿ ಅನ್ನೋದೇ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಇಲ್ಲ, ಗಡಿಯಿಂದ ಒಂದು ಹೆಜ್ಜೆ ಆಚೆ ಈಚೆ ಆಗಿದ್ದು ಆಚೆಗೆ ಪಾಕ್ ರೇಂಜರ್ಗಳ ಜೊತೆ BSF ಮತ್ತೆ ಧ್ವಜಸಭೆಯನ್ನು ನಡೆಸ್ತಾ ಇದೆ. ವಶದಲ್ಲಿರುವಂತಹ BSF ಯೋಧನ ಬಿಡುಗಡೆಗೆ ಪಾಕ್ ಒಂದು ರೀತಿಯಲ್ಲಿ ನಕಾರವನ್ನ ಮಾಡ್ತಾ ಇದೆ. ಅಮಿತ್ ಶಾ ಜೊತೆ BSF ಮುಖ್ಯಸ್ಥರು ಮಾತುಕತೆ ನಡೆಸಿದ್ರು. ನಿನ್ನೆ ಆಕಸ್ಮಿಕವಾಗಿ ಮೊನ್ನೆ ರಾತ್ರಿ ಆಕಸ್ಮಿಕವಾಗಿ ಪಾಕ್ ಗಡಿಗೆ ಕಾಲಿಟ್ಟಿದ್ದಂಥ BSF ಯೋಧ ಈಗ ಪಾಕಿಸ್ತಾನದ ವಶದಲ್ಲಿರುವಂತಹ BSF ಯೋಧ B K Singh white flag meeting ಕರೆದ್ರೂ ಕೂಡ ಬಂದಿರಲಿಲ್ಲ, ನಕಾರವನ್ನ ಮಾಡಿದಂತಹ ಪಾಕಿಸ್ತಾನ ಈಗ ವೈಟ್ ಫ್ಲಾಗ್ ಮೀಟಿಂಗ್.